ಸಣ್ಣ ಸಣ್ಣ ಜಲ ಅಣ್ಣ ಬರ ಇಲ್ಲ ಕಣ.
बोलो भारत माता की। ಹಿಂದೂ ಸನಾತನ ಧರ್ಮಕ್ಕೆ, ದುರಹಂಕಾರಿ ಬಾಂಗ್ಲಾದೇಶಕ್ಕೆ, ದುರಹಂಕಾರಿ ಬಾಂಗ್ಲಾದೇಶಕ್ಕೆ
ಧಿಕ್ಕಾರ.
बोलो भारत माता की। ಅಂಬಾ ಭವಾನಿ, ಅಂಬಾ ಭವಾನಿ,
ಜೈ ಶಿವಾನಿ. ಜೈ ಶಿವಾನಿ.
ಜೈ ಜೈ ಮಾತಾ, ಜೈ ಜೈ ಮಾತಾ, ಜೈ ಜೈ ಮಾತಾ, ಭಾರತ ಮಾತಾ,
ಜೈ ಜೈ ಮಾತಾ,
ಭಾರತ ಮಾತಾ,
ಜೈ ಜೈ ಮಾತಾ.
ಹಿಂದೂ ಸನಾತನ ಧರ್ಮಕ್ಕೆ, ಹಿಂದೂ ಸನಾತನ ಧರ್ಮಕ್ಕೆ. बोलो भारत माता की। ಹಿಂದೂ ಸನಾತನ ಧರ್ಮಕ್ಕೆ, ಹಿಂದೂ ಸನಾತನ ಧರ್ಮಕ್ಕೆ. बोलो भारत माता की। ಹಿಂದೂ ಸನಾತನ ಧರ್ಮಕ್ಕೆ, ಹಿಂದೂ ಸನಾತನ ಧರ್ಮಕ್ಕೆ. ಬಾಂಗ್ಲಾದೇಶ ಗುಂಡಾಗಳೇ.
ನಾವು ಪಬ್ಲಿಕ್ ಡಿಸ್ಟರ್ಬ್ ಮಾಡಬಾರ್ದು.
ಹಿಡಿಯದ ಹೃದಯ, ದೇಶಕ್ಕಾಗಿ ಬಾಳದ ಬದುಕು, ದೇಶಕ್ಕಾಗಿ ಬಾಳದ ಬದುಕು. बोलो भारत माता की।
बोलो भारत माता की, बोलो भारत माता की। सनातन हिंदू धर्म के, प्रभु श्री रामचंद्र प्रभु के, शिवाजी महाराज के, महाराणा प्रताप के, बोलो भारत माता की। ನಾವೆಲ್ಲ ಹಿಂದೂ. ಅದುವೇ ನಮ್ಮ ಹಿಂದುತ್ವ. ಜೈ ಜೈ ಭಾರತ್ ಮಾತಾ.
ಜೈ ಜೈ ಭಾರತ ಮಾತಾ.
ಜೈ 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 ಭಾರತ್ ಮಾತಾ.
ಜೈ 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 ಭಾರತ ಮಾತಾ.
ಜೈ ಜೈ ಭಾರತ್ ಮಾತಾ.
ಜೈ ಜೈ ಭಾರತ ಮಾತಾ.
ಜೈ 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 ಭಾರತ್ ಮಾತಾ.
ನಾವೆಲ್ಲ ಹಿಂದೂ,
ನಾವೆಲ್ಲ ಹಿಂದೂ,
ನಾವೆಲ್ಲ ಒಂದು.
ಕುದಿಯದ ರಕ್ತ,
ರಕ್ತವೇ ಅಲ್ಲ, ಹೃದಯವೇ ಅಲ್ಲ, ಹೃದಯವೇ ಅಲ್ಲ, ಬದುಕೇ ಅಲ್ಲ ನರಕವದು.
ವಂದೇ ಮಾತರಂ, ವಂದೇ ಮಾತರಂ.
चलो भारत माता की, सनातन हिंदू धर्म की, सनातन हिंदू धर्म की।
ಜೈ ಜೈ ಮಾತರಂ, ಮಾತರಂ, ಮಾತರಂ.
ರಕ್ತವೇ ಅಲ್ಲ.
ಜೈವಾಗಲಿ.
ಕೈ ಹಿಡ್ಕೊಳ್ಳಿ ಅವ್ರ್ದ, ಕೈ ಹಿಡ್ಕೊಳ್ಳಿ.
बोलो भारत माता की, बोलो भारत माता की। ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯಕ್ಕೆ बोलो भारत माता की, बोलो भारत माता की, बोलो भारत माता की।
ನಾವು ಬಾಂಗ್ಲಾದೇಶಕ್ಕೆ ಜೀವದಾನ ಮಾಡೋದು, ಅನ್ನ ಕೊಟ್ಟು ಭಾರತೀಯರು ನಾವು. ಅಯೋಗ್ಯರು ಹಿಂದೂ ದೌರ್ಜನ್ಯ, ಹಿಂದೂ ಹೆಣ್ಮಕ್ಕಳ ರೇಪು, ಇದೆಲ್ಲ ಖಂಡಿಸ್ತಾ ಇದ್ದಲ್ಲ ಅವರು. ಅದು ನಮ್ಮ ದೇಶವೇ. ಬಾಂಗ್ಲಾದೇಶ ಪಾಕಿಸ್ತಾನ ಭಾಗ ಆದಾಗ ಇದೇ ಪಾಕಿಸ್ತಾನ ದೌರ್ಜನ್ಯ ಮಾಡಿದ್ರು ಅವ್ರಿಗೆ. ಆಗ ನಾವು ಭಾರತೀಯರು ಅವ್ರು ಸಪೋರ್ಟ್ ಮಾಡ್ಕೊಂಡು ನಾವು ಅವ್ರಿಗೆ ಹೆಲ್ಪ್ ಮಾಡಿ ಜೀವದಾನ ಮಾಡಿದ್ವು. ಅಯೋಗ್ಯರು ಬೇರೆ ದೇಶದ ಗುಂಡಾಗಳು ಕರ್ಕೊಂಡು ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾವ್ರೆ. ನಾವೇನು ಹೇಡಿಗಳಲ್ಲ. ನಾವು ಮಹಾಭಗವಂತ ಶ್ರೀರಾಮಚಂದ್ರ ಜನ್ಮ ಹುಟ್ಟಿದ ಭೂಮಿ, ಛತ್ರಪತಿ ಶಿವಾಜಿ ಹುಟ್ಟಿದ ಭೂಮಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹುಟ್ಟಿದ ಭೂಮಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದ ಭೂಮಿ ನಮ್ಮ ಭಾರತ. ಅಖಂಡ ಭಾರತ ನಮ್ದು. ಅಖಂಡ ಭಾರತ ಅಂದ್ರೆ ಅಫ್ಘಾನಿಸ್ತಾನ ನಮ್ದು, ಕಂದಾರ್ ನಮ್ದು, ಬಾಂಗ್ಲಾದೇಶ ಗಾಂಧಾರಿ, ಶಕುನಿ ಕಂದನ ಮನೆ, ದುರ್ಯೋಧನ ತಾತನ ಮನೆ, ಗಾಂಧಾರಿ ಅನ್ನೋದು ಕಂದಾರನ್ನ ಮಾಡಿದ್ರು. ಈ ದೇಶದ ದ್ರೋಹಿಗಳಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಏನು ನಿಲ್ಲಿಲ್ಲ ಅಂದ್ರೆ ನಾವು ವಾರ್ ಮಾಡ್ತೀವಿ, ಯುದ್ಧ ಮಾಡ್ತೀವಿ, ಆಕ್ರಮಣ ಮಾಡಿ ಬಾಂಗ್ಲಾದೇಶವನ್ನು ನಾವು ವಶಪಡಿಸ್ಕೊಳ್ತೀವಿ ಅಂತ ಹೇಳ್ತಾ, ಬಾಂಗ್ಲಾದೇಶವನ್ನು ನಾವು ಇಟ್ಕೊತೀವಿ ಅಂತ ಹೇಳ್ತಾ ಎಚ್ಚರಿಕೆ ಕೊಡ್ತಾ
ಭಾರತ್ ಮಾತಾ ಕಿ. ಬಾಂಗ್ಲಾದಲ್ಲಿನ ಹಿಂದೂಗಳ ದೌರ್ಜನ್ಯಕ್ಕೆ, ಬಾಂಗ್ಲಾದಲ್ಲಿನ ಹಿಂದೂಗಳ ಮೇಲಿನ ದೌರ್ಜನ್ಯಕ್ಕೆ, ಬಾಂಗ್ಲಾದಲ್ಲಿ ಅಟ್ಟಹಾಸ ಮೆರೆಯುತ್ತಿರುವ ಜಿಹಾದಿಗಳಿಗೆ, ಬಾಂಗ್ಲಾದಲ್ಲಿ ವಿಕೃತ ಮನಸ್ಸಿನ ಜಿಹಾದಿಗಳಿಗೆ. ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್.
ಜೈ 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 ಭವಾನಿ, ಜೈ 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 ಶಿವಾನಿ.
ಬಾಂಗ್ಲಾದಲ್ಲಿ ಅಟ್ಟಹಾಸ ಮೆರೆಯುತ್ತಿರುವ ಜಿಹಾದಿಗಳಿಗೆ
ಯಾವ ಬಡತಾವ ಗೋಪಾಲ್ ಬಡತಾವ ಆಟ.
ಮಾತಾ ಕಿ.
ಹಿಂದ್ಗಡೆ ಗಾಡಿ ಐತೆ ಕಣೋ.
ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ.
ಮಾತರಂ ಮಾತರಂ,
ವಂದೇ ಮಾತರಂ, ಮಾತರಂ ಮಾತರಂ, ವಂದೇ ಮಾತರಂ.
ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ಎಲ್ಲರ ಮಾತಾ, ಎಲ್ಲರ ಮಾತಾ.
ಎಲ್ಲ ಹಿಂದೂ ಬಾಂಧವರೇ, ಈ ದಿನ ನಾವು ಏನು ಈ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ವೋ, ನಿಮಗೆಲ್ಲ ತಿಳಿದ ಹಾಗೆ ಕಳೆದ ಹಲವು ದಿನಗಳಿಂದ ಬಾಂಗ್ಲಾದಲ್ಲಿ ಅವರ ರಾಜಕೀಯ ವೈಷಮ್ಯಕ್ಕೆ ಏನು ಅತಂತ್ರವಾದ ರಾಜಕೀಯ ಪರಿಸ್ಥಿತಿ ಇತ್ತೋ, ಆ ಅತಂತ್ರ ರಾಜಕೀಯ ಪರಿಸ್ಥಿತಿ ಧರ್ಮಾಂಧತೆಯ ಒಂದು ಸೋಗನ್ನವನ್ನು ಪಡೆದು ಈಗ ಅಲ್ಲಿ ಹಿಂದೂಗಳನ್ನ ಮಾರಣ ಹೋಮ ಮಾಡ್ತಾ ಇದ್ದಾರೆ. ಈ ನೀವು ಕಳೆದ ಅನೇಕ ದಿನಗಳಿಂದ ಟಿವಿಯಲ್ಲಿ ನೋಡ್ತಾ ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ಬೋದು, ಅತ್ಯಂತ ಹೀನಾಯವಾಗಿ ಹಿಂದೂಗಳನ್ನ ಕಗ್ಗೊಲೆ ಮಾಡ್ತಾ ಇದ್ದಾರೆ, ಅತ್ಯಾಚಾರ ಮಾಡ್ತಾ ಇದ್ದಾರೆ, ಅವರ ಮನೆಗಳಿಗೆ ಬೆಂಕಿ ಹಾಕ್ತಾ ಇದ್ದಾರೆ. ಅದಲ್ಲದೆ ಹಿಂದೂ ದೇವಾಲಯಗಳನ್ನ ನಾಶ ಮಾಡ್ತಾ ಇದ್ದಾರೆ. ನಾವು ಬಾಂಗ್ಲಾ ಅಂತ ಅನ್ಕೋತಾ ಇದೀವಿ. ಅಖಂಡ ಭಾರತದ ಒಂದು ದೇಶವಾಗಿ ಆ ಬಾಂಗ್ಲಾದೇಶ ಏನಿತ್ತು ನಮ್ಮ ಭಾರತದ ಒಂದು ಅಂಗವಾಗಿತ್ತು. ಆದರೆ ಸ್ವಾತಂತ್ರ್ಯ ನಂತರ ಅದು ವಿಭಾಗವಾಗಿ ಬಾಂಗ್ಲಾ ಪಾಕಿಸ್ತಾನ ಆಯಿತು. ಆದರೆ ಈ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರುವಂತಹ ಈ ದೌರ್ಜನ್ಯವನ್ನು ನೋಡೋದಾದ್ರೆ ಈಗಲಾದರೂ ನೀವೆಲ್ಲ ಎಚ್ಚೆತ್ಕೋಬೇಕು. ಹಿಂದೂಗಳು ಕೇವಲ ಬಾಂಗ್ಲಾದಲ್ಲಿ ನಡೀತಾ ಇದೆ, ನಮ್ಮಲ್ಲಲ್ಲ ಅಂತ ಅನೇಕರು ಅನೇಕ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡ್ತಾರೆ. ಆದರೆ ಅಲ್ಲಿ ನಡೀತಾ ಇರುವಂತಹ ಒಂದು ಘಟನೆ ಭಾರತಕ್ಕೆ ಮರುಕಳಿಸೋದು ಅಷ್ಟು ಸಮಯವನ್ನ ತಗೊಳ್ಳೋದಿಲ್ಲ. ಮುಂದೊಂದು ದಿನ ಆ ಘಟನೆಗಳು ಇಲ್ಲಿ ನಡೆಯುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಯಾಕೆಂದ್ರೆ ಜಿಹಾದಿಗಳ ಅಟ್ಟಹಾಸ ಮಿತಿ ಮೀರಿ ಬೆಳೀತಾ ಇದೆ. ಈ ಮಿತಿ ಮೀರಿ ಬೆಳೆಯುತ್ತಿರುವಂತಹ ಅಟ್ಟಹಾಸಕ್ಕೆ ಕಡಿವಾಣ ಹಾಕ್ಬೇಕು ಅಂದ್ರೆ ನಾವು ಏನು ಮಾಡೋ ಅವಶ್ಯಕತೆ ಇಲ್ಲ, ಹಿಂದೂಗಳೆಲ್ಲ ಒಗ್ಗಟ್ಟಾಗ್ಬೇಕಷ್ಟೇ. ನಾವು ಬೇರೆಯವ್ರ ತರ ಆ ಕಟ್ಟಡವನ್ನು ಸುಡಿ, ಇದನ್ನು ಒಡೆದಾಕಿ, ಅದನ್ನು ಒಡೆದಾಕಿ ಅನ್ನೋದಲ್ಲ. ನಮ್ಮ ಧ್ಯೇಯ, ನಮ್ಮ ನೀತಿ ಏನು ಅಂದ್ರೆ ಧರ್ಮವಾಗಿ ಬೆಳೆಯಿರಿ, ನೀತಿಯಾಗಿ ಬೆಳೆಯಿರಿ, ನ್ಯಾಯವಾಗಿ ಬೆಳೆಯಿರಿ ಅಂತ ಹೇಳ್ತೀವಿ. ಅವರು ಚಿಕ್ಕ ಮಕ್ಕಳನ್ನ, ಮಹಿಳೆಯರನ್ನ ಬಹಳ ಕ್ರೂರತೆಯಿಂದ ನಡ್ಸ್ಕೋತಾ ಇದ್ದಾರೆ ಬಾಂಗ್ಲಾದಲ್ಲಿ. ಇಂತಹ ಜಿಹಾದಿಗಳನ್ನ ಈ ಮೆಟ್ಟಿ ನಿಲ್ಲಬೇಕು ಅಂದ್ರೆ ಇಡೀ ವಿಶ್ವದಲ್ಲಿ ಇರುವಂತಹ ಎಲ್ಲ ಹಿಂದೂಗಳು ಒಗ್ಗೂಡಬೇಕು. ಯಾಕೆಂದ್ರೆ ಹಿಂದೂ ದೇಶ ಅಂತ ಇರೋದು ಕೇವಲ 2-3 ದೇಶಗಳು ಮಾತ್ರ. ಬಾಂಗ್ಲಾದಲ್ಲಿ ಹಿಂದೂಗಳಿಗೆ ನಾವು ಮರಗದೆ ಇದ್ರೆ ಬೇರೆ ಇನ್ನು ಯಾವ ರಾಷ್ಟ್ರಗಳು ಮರುಗಕ್ಕೆ ಸಾಧ್ಯನೇ ಇಲ್ಲ. ಈ ನಿಜ ಹೇಳ್ಬೇಕು ಅಂದ್ರೆ ಇಸ್ರೇಲ್ ಅವರು ಪಾಪ ಅವರು ನಮಗೋಸ್ಕರ ಮರಗ್ತಾ ಇದ್ದಾರೆ. ಪಕ್ಕದಲ್ಲಿರುವಂತಹ ನಾವು ಕಣ್ಮುಚ್ಚಿ ಕೂತ್ಕೊಂಡ್ರೆ ಆ ಘಟನೆ ಇಲ್ಲಿ ನಡೆಯುವಂತಹ ಸಾಧ್ಯತೆಗಳು ಬಹಳಷ್ಟು ಹತ್ತಿರದಲ್ಲೇ ಇದೆ. ದಯಮಾಡಿ ಎಲ್ಲ ಹಿಂದೂಗಳಿಗೂ ಕೇಳ್ಕೊಳ್ಳೋದಿಷ್ಟೇ, ನಮ್ಮಲ್ಲಿ ಜಾತಿ ಮತವನ್ನ ತೊಡೆದಾಕಿ ನಾವೆಲ್ಲ ಒಂದಾಗಿ ಈ ಒಂದು ಅಟ್ಟಹಾಸವನ್ನ ಮೆರೆತಿರುವಂತಹ ಜಿಹಾದಿಗಳನ್ನ ನಾವು ಒಡೆದೋಡಿಸಲೇಬೇಕು. ಅಂತಹ ಮನಸ್ಥಿತಿಗೆ ಧಿಕ್ಕಾರ ಹೇಳಲೇಬೇಕು. CAA ಏಕೆ ಬೇಕು ಅನ್ನೋದು ಈಗ ಅರ್ಥ ಆಗ್ತಾ ಇದೆಯಾ? ಈಗ ಅಲ್ಲಿರುವಂತ ಹಿಂದೂಗಳನ್ನ ಬೇರೆ ರಾಷ್ಟ್ರದವ್ರು ಸೇರ್ಸ್ಕೋತಾರ? ಅಲ್ಲಿರುವಂತ ಹಿಂದೂಗಳಿಗೆ ನೆಲೆ ಸಿಗ್ಬೇಕು ಅಂದ್ರೆ ನಮ್ಮ ಭಾರತನೇ ಆಗ್ಬೇಕು. ಅಲ್ಲಿರುವಂತಹ ಪ್ರಧಾನಿನೇ ಓಡೋಗಿ ಬಂದಿದ್ದು ಯಾವುದೇ ಅಮೆರಿಕದಲ್ಲೂ ಅಲ್ಲ, ಇಂಗ್ಲೆಂಡಲ್ಲೂ ಅಲ್ಲ, ಅವ್ರು ಬಂದಿದ್ದು ನಮ್ಮ ದೇಶಕ್ಕೆ. ಅಂದ್ರೆ ನಮ್ಮದು ಶಾಂತಿಯುತ ರಾಷ್ಟ್ರ. ಈ ಶಾಂತಿಯುತ ರಾಷ್ಟ್ರಕ್ಕೆ ಬೆಂಕಿ ಹಾಕುವಂತಹ ಅನೇಕ ಕೈವಾಡಗಳು ಘಟನೆಗಳು ಅಲ್ಲಲ್ಲೇ ನಡೀತಾ ಇದ್ದಾವೆ. ಅವನ್ನೆಲ್ಲ ಹೊಡೆದೋಡಿಸ್ಬೇಕು ಅಂದ್ರೆ ಕಠಿಣವಾದ ಕಾನೂನನ್ನು ಜಾರಿಗೆ ತರಬೇಕು. ಏಕರೂಪ ನಾಗರಿಕ ಸಂಹಿತೆ, ನಾಗರಿಕ ಕಾನೂನು ಜಾರಿಗೆ ಬರಲೇಬೇಕು. CAA ಜಾರಿಗೆ ಬರಲೇಬೇಕು. ಅದು ಬರೋವರೆಗೂ ನಮ್ಮ ಹೋರಾಟ ನಿಲ್ಲೋಲ್ಲ. ಇಡೀ ಭಾರತ ಹಿಂದೂ ರಾಷ್ಟ್ರ ಆಗಬೇಕು. ಯಾಕೆಂದ್ರೆ ನಮ್ಮ ಭಾರತದಲ್ಲಿರುವ ಹಿಂದೂಗಳಿಗೆ ಬೇರೆ ಯಾವುದೇ ರಾಷ್ಟ್ರವೂ ಕೂಡ ಹಿಂದೂ ರಾಷ್ಟ್ರ ಆಗಕ್ಕೆ ಸಾಧ್ಯ ಇಲ್ಲ. ಅತ್ಯಂತ ಸುಭಿಕ್ಷವಾದ, ಅತ್ಯಂತ ಶಾಂತಿಯುತವಾದ ಹಿಂದೂಗಳ ಆರಾಧ್ಯ ದೈವ ಭಾರತವೇ ನಮಗೆ ಹಿಂದೂ ರಾಷ್ಟ್ರ. ಈ ಭಾರತ ಹಿಂದೂ ರಾಷ್ಟ್ರ ಆಗ್ಬೇಕಂದ್ರೆ ನಾವೆಲ್ಲ ಹಿಂದೂಗಳೆಲ್ಲ ಈ ಜಾತಿ ಮತ ಪಂಥವನ್ನ ಬಿಟ್ಟು ನಾವೆಲ್ಲ ಒಗ್ಗೂಡ್ಬೇಕು. ದೇಶ ವಿರೋಧಿಗಳಿಗೆ, ಧರ್ಮ ವಿರೋಧಿಗಳಿಗೆ ನಾವು ಕಠಿಣವಾದ ಒಂದು ಮಾತಿನ ಮೂಲಕ ಅವರಿಗೆ ಸಂದೇಶವನ್ನ ಕೊಡ್ತಾ ಇದೀವಿ. ಈ ಒಂದು ಪ್ರತಿಭಟನಾ ಮೆರವಣಿಗೆ ನಮಗೆಲ್ಲ ಅಂತ ನೀವೆಲ್ಲ ಅನ್ಕೋತಾ ಇದ್ದಾರೆ ಕೆಲವರು, ಹಿಂದೂ ಬಾಂಗ್ಲಾದಲ್ಲಿರೋರಿಗೆ ಅಂತ. ಬಾಂಗ್ಲಾದಲ್ಲಿರುವಂತ ಹಿಂದೂಗಳು ಕೂಡ ನಮ್ಮ ಸಹೋದರರೇ. ವಿಶ್ವದ ಯಾವುದೇ ಮೂಲೆಯಲ್ಲಿರುವಂತ ಹಿಂದೂಗಳು ನಮ್ಮ ಸಹೋದರರು, ನಮ್ಮ ಸಹೋದರಿಯರು. ಅವ್ರಿಗೆ ಆಗ್ತಿರುವಂತ ಅನ್ಯಾಯವನ್ನ ನಾವು ತಡಿಬೇಕು ಅಂದ್ರೆ ಈ ತರ ಎಲ್ಲರೂ ಒಗ್ಗೂಡ್ಬೇಕು. ಈ ದಿನ ಎಲ್ಲರೂ ಈ ಒಂದು ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದೀರಾ. ನಾಳಿದ್ದು 14ನೇ ತಾರೀಕು ಅಖಂಡ ಭಾರತ ಸಂಕಲ್ಪ ದಿನ, ಬುಧವಾರ ಅಖಂಡ ಭಾರತ ಸಂಕಲ್ಪ ದಿನ ನಡೀತಾ ಇದೆ. ಪಂಜಿನ ಮೆರವಣಿಗೆ ನಡ್ಕೊಳ್ತಿದೀವಿ. ಸಂಜೆ 6 ಗಂಟೆಗೆ ಎಲ್ಲರೂ ತಾಲೂಕು ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಎಲ್ಲರೂ, ತಾಲೂಕ್ ಪಂಚಾಯತಿಯಲ್ಲಿ ಎಲ್ಲರೂ ಒಗ್ಗೂಡ್ಬೇಕು. ಅಖಂಡ ಭಾರತ ಕಲ್ಪನೆ ಹತ್ತಿರ ಆಗ್ತಾ ಇದೆ. ಯಾಕೆಂದ್ರೆ ಈ ರೀತಿಯ ಘಟನೆ ಆಗ ನಡೀತಾ ಇದ್ರೆ ಮುಂದೊಂದು ದಿನ ಬಾಂಗ್ಲಾ ಮತ್ತೆ ಪಾಕಿಸ್ತಾನವೂ ಕೂಡ ಈ ಭಾರತದೊಳಗೆ ಸೇರ್ಕೊಳ್ಳೋದ್ರಲ್ಲಿ ಅನುಮಾನನೇ ಇಲ್ಲ. ಆದ ಕಾರಣ ನಿಮ್ಗೆಲ್ಲರಿಗೂ ಕೇಳ್ಕೊಳ್ತೀನಿ, ಇದೇ ರೀತಿಯ ಹುಮ್ಮಸ್ಸು, ಇದೇ ರೀತಿಯ ಚೈತನ್ಯ, ಇದೇ ರೀತಿಯ ಹುರುಪು ಮುಂದಿನ ದಿನಗಳಲ್ಲೂ ಹಿಂದುತ್ವಕ್ಕಿರಲಿ, ಹಿಂದುತ್ವದಕ್ಕಿರಲಿ, ಮೀಸಲಾಗಿರಲಿ, ನಮ್ಮ ಭಾರತ ದೇಶಕ್ಕೆ ಮೀಸಲಾಗಿರಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ಬೋಲೋ ಭಾರತ್ ಮಾತಾ ಕಿ!